ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರೆ ಮತ್ತು ಎಲ್ಲ ನಾಗರಿಕ ಬಂಧುಗಳೇ ಇವತ್ತು ಡೆಸ್ಕಾಂ ಇಲಾಖೆ ವತಿಯಿಂದ ನಮ್ಮ ಏನು ಮನೆಗಳಿಗೆ ಇರ್ತಕ್ಕಂಥ ಹಳೆ ಮೀಟರ್ಗಳನ್ನು ಬದಲಾಯಿಸಿ ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸಲಿಕ್ಕೆ ಈಗ ಸರ್ಕಾರ ಮುಂದಾಗಿದೆ ಈ ಸ್ಮಾರ್ಟ್ ಮೀಟ್ರ್ಗಳಿಂದ ಏನು ತೊಂದರೆ ಅಂದರೆ ಇದರಲ್ಲಿ ಸಿಮ್ ಕಾರ್ಡ್ಗಳನ್ನು ಹಾಕಿರ್ತಾರೆ ನಮ್ಮ ಮೊಬೈಲಿಗೆ ಕರೆನ್ಸಿ ಆಗ್ತದೆ ಕರೆನ್ಸಿ ಹಾಕಿದ ತಕ್ಷಣ ಕರೆನ್ಸಿ ಕಟ್ ಕಟ್ಟಾಗುತ್ತೆ ಯಾವ ಬೇಕಾದ್ರೂ ಆಗ್ಬೋದು ನೈಟ್ ಬೇಕು ಮಧ್ಯಾಹ್ನ ಯಾವ ಬೇಕಾದ್ರೂ ಕಟ್ಟಾಗುತ್ತೆ ಜೊತೆಗೆ ಇದು ಮೇ ಜೊತೆಗೆ ಭಾಳ ದುಬಾರಿ ಕೂಡ ಗ್ರಾಹಕರಿಗಾಗುತ್ತೆ ಈ ಸರ್ಕಾರ ಈ ಹಿಂದೆ ಒಂದು ಯೂನಿಟ್ ಕೂಡ ರೇಟ್ ಜಾಸ್ತಿ ಮಾಡಿತು ಜೊತೆಗೆ ಏನು ಮಿನಿಮಮ್ ಚಾರ್ಜು ಕೂಡ ನೂರ ನಲವತ್ತೈದು ರೂಪಾಯಿ ಜಾಸ್ತಿ ಮಾಡಿತು ಸರ್ಕಾರ ಈಗ ಉಚಿತ ವಿದ್ಯುತ್ ಅಂತಂದು ಹೇಳಿ ಹೇಳಿ ದೊಡ್ಡ ಮಟ್ಟದಲ್ಲಿ ಗ್ರಾಹಕರಿಗೆ ಮೋಸ ಮಾಡಲಿಕ್ಕೆ ಮುಂದಾಗಿದೆ ಈ ಇನ್ನೊಂದೇನೆಂದರೆ ಇದನ್ನೆಲ್ಲ ಮೀಟರ್ ಅಳವಡಿಸಿದ ಮೇಲೆ ಇದನ್ನು ಖಾಸಗಿ ಹೊರಗೆ ಕೊಡಲಿಕ್ಕೆ ಹುನ್ನಾರ ಕೂಡ ನಡೀತಾ ಇದೆ ಹಾಗಾಗಿ ಸರ್ಕಾರ ಇದುವರೆಗೂ ಏನು ಹಳೆ ಮೀಟ್ರ್ಗಳಲ್ಲಿ ವಿದ್ಯುತ್ತನ್ನು ಉರಿಸಿದು ಖರ್ಚುಕೊಡ್ತಿತ್ತು ಚಾರ್ಜ್ ಅಂತ ಅದೇ ಥರ ಹಳೆ ಮೀಟ್ರ್ಗಳೇ ಮುಂದುವರಿಸಬೇಕು ಹೊಸ ಮೀಟ್ರ್ಗಳನ್ನು ಅಳವಡಿಸದ ನಿಲ್ಲಿಸಬೇಕು ಅಂತಂದೇಳಿ ನಾವು ಬರುವ ಹದಿನೆಂಟನೇ ತಾರೀಕು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಪತ್ರವನ್ನು ಚಳವಳಿ ಮುಖಾಂತರ ಪತ್ರ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೇವೆ ಕೂಡಲೇ ಸರ್ಕಾರ ಇದನ್ನು ನಿಲ್ಲಿಸ್ಬೇಕು ನಿಲ್ಲಿಸ್ತಾ ಹೋಗಿ ಅಕಸ್ಮತ್ತು ಹಾಕಿದರೆ ಇದನ್ನು ಎಲ್ಲ ಮೀಟರ್ಗಳನ್ನು ತಗೊಬಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ ವಾಪಸ್ ಕೊಡ್ತೀವಿ ಹಾಗಾಗಿ ಈ ಏನು ಯಾವ ಯಾವ ಹಳ್ಳಿಗಳಲ್ಲಿ ಗ್ರಾಹಕರಿಗೆ ಮೀಟರ್ಗಳನ್ನು ಅಳವಡ್ಲಿಕ್ಕೆ ವಿದ್ಯುತ್ ಇಲಾಖೆಯವರು ಗೊತ್ತಾರೋ ಅವನ್ನ ತಡಿಬೇಕು ಯಾವುದೇ ಕಾರಣಕ್ಕೂ ಅಳವಡ್ಲಿಕ್ಕೆ ಬಿಡಬಾರ್ದು ಜೊತೆಗೆ ಆ ಗ್ರಾಮದ ಎಲ್ಲರೂ ವಿಷಯಗಳನ್ನು ತಿಳಿಸಲು ಮತ್ತು ಬೇರೆ ಬೇರೆ ಗ್ರೂಪ್ಗಳಲ್ಲಿ ಈ ವಿಚಾರಗಳನ್ನು ಈ ವಿಡಿಯೋವನ್ನು ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಇದು ಮುಟ್ಟುವಂಥ ಕೆಲಸ ಆಗಬೇಕು ಕೂಡಲೇ ಇದು ಭಾಳ ವೇಗವಾಗಿ ಮುಟ್ಟಗಳನ್ನು ಅಳಿ ಅಳವಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ ಅದೇ ಥರ ನಾವು ವೇಗವಾಗಿ ಸಂಘಟಿತರಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇದನ್ನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಚಿತ್ರದುರ್ಗ ಜಿಲ್ಲಾ ರೈತ ಸಂಘಟನೆ ಮಾಡ್ತಾ ಇದೆ ಹಾಗಾಗಿ ತಾವೆಲ್ಲರೂ ಈ ಚಳವಳಿಯಲ್ಲಿ ಬರುವ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಬಂದು ಸೇರಬೇಕು ಅಂತೇಳಿ ನಾನು ಕೇಳ್ಕೊಟ್ಟ ಈ ವಿಡಿಯೋವನ್ನು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮೊಬೈಲ್ ಇರ್ತಕ್ಕಂಥ ಎಲ್ಲ ಗುಂಪುಗಳಿಗೂ ಹಂಚಿಕೊಂಡು ಎಲ್ಲರಿಗೂ ಪ್ರತಿ ಹಳ್ಳಿಯಲ್ಲೂ ಇದು ತಡೆಯುವಂಥ ಕೆಲಸ ಆಗಬೇಕು ಮೀಟ್ರ್ ಅಳವಡಿಸಕ್ಕೆ ಬಿಡಲೇಬಾರ್ದು ಮೊದಲು ಅದನ್ನು ತಡೆಯುವಂಥ ಕೆಲಸ ಆಗಬೇಕು ಅಂತಂದೇಳಿ ಅಂತ ಈಗ ನಾನು ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾಗಿ ಕೆ ಟಿ ತಿಪ್ಪೇಸ್ವಾಮಿ ಈ ವಿಷಯವನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ದಯಮಾಡಿ ಜಾಗೃತರಾಗಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ ನಮಸ್ಕಾರ